Hi friends, welcome to my channel. ಈ ದಿನ ನಾವು ಚಿಕನ್ ಲಿವರಲ್ಲಿ ಒಂದು ಒಳ್ಳೆ ಚಾಪ್ಸ್ ಮಾಡೋಣ. ನೋಡಿ, ಇವಾಗ ಫಸ್ಟು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. 1 kg ನಾನು ಲಿವರ್ ತೊಗೊಂಡಿರೋದು. ನೋಡಿ, ಇವಾಗ ಅದಕ್ಕೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಎಲ್ಲನೂ ಸೇರಿಸಿ ರುಬ್ಬಿರೋದು. ಅದೆಲ್ಲ ಕೂಡ ಇವಾಗ ಗ್ರೇವಿ ಎಲ್ಲ ಈರುಳ್ಳಿ ಎಲ್ಲ ಹಾಕಿ ರುಬ್ಬಿದ್ದೀನಿ, ಅರಿಶಿನ ಎಲ್ಲನೂ. ಈಗ ಅದನ್ನು ಆಯಿಲ್ ಹಾಕಿ ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಈ ಚಿಕನ್ ಲಿವರ್ ಚಾಪ್ಸನ್ನ ನಾವು ಅನ್ನದ ಜೊತೆ, ಚಪಾತಿಗೆ, ರೊಟ್ಟಿಗೆ, ಗೀ ರೈಸಿಗೆ ಎಲ್ಲ ಜೊತೆಯೂ ಕೂಡ ನಾವು ಸೇರಿಸ್ಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ನೋಡಿ 1 kg ತೊಗೊಂಡಿದ್ದೆ ಲಿವರ್ ಚಾಪ್ಸ್ ಮಾಡೋಣ ಅಂತ ಲಿವರ್ನ ಅದೆಲ್ಲನೂ ಇವಾಗ ಈ ಒಗ್ಗರಣೆಗೆ ಹಾಕಿದ್ದೀನಿ. ಇದಕ್ಕೆ ನೋಡಿ ಅರಿಶಿಣನೂ ಕೂಡ ಸೇರಿಸಿ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಕಲರ್ ಸ್ವಲ್ಪ ಈ ಎಲ್ಲೋ ಇದೆ, ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಸೊಪ್ಪನ್ನು ಹಾಕಿರೋದ್ರಿಂದ ಅದು ಎಲ್ಲ ಗ್ರೀನ್ ಥರ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ. ಯಾವುದೇ ನಾನ್ ವೆಜ್ ಆದ್ರೂ ನಾವು ಒಗ್ಗರಣೆಯಲ್ಲಿ ಎಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ. ಇವಾಗ ನಮಗೆ ರುಚಿಗೆ ಎಷ್ಟು ಬೇಕು ಅಳತೆಗೆ ಅಷ್ಟು ಸಾಲ್ಟ್ ಹಾಕಿದ್ದೀನಿ. ಎಲ್ಲನೂ ಕೂಡ ಒಂದು ಕಡೆಯಿಂದ ಸ್ವಲ್ಪ ತಿರುಗ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಎಲ್ಲ ಬೇಯ್ತಾ ಇದೆ, ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲೆ ಇದೆಯಲ್ಲ, ಅದನ್ನು ಕೂಡ ಹಾಗೆ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನಾನು ಹೆಚ್ಚು ಜಾಸ್ತಿ ಏನು ಮಸಾಲೆಗಳೇನು ಹಾಕಿಲ್ಲ, ಇದೊಂದೇ ಆ್ಯಡ್ ಮಾಡಿದ್ದು. ಸ್ವಲ್ಪ ಅದಕ್ಕೆ ಲೈಟಾಗಿ ಅಚ್ಚ ಖಾರದ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಧನಿಯಾ ಪೌಡ್ರನ್ನು ಹಾಕೋಣ. ಇವಾಗ ಸ್ವಲ್ಪ ಗರಂ ಮಸಾಲೆ ಪೌಡ್ರು ಸೇರಿಸೋಣ. ಇವಾಗ ಎಲ್ಲನೂ ಒಂದು ಕಡೆಯಿಂದ ತಿರುಕೊಳ್ಳೋಣ. ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಬೇಕು. ಫ್ರೆಂಡ್ಸ್, ನಾನು ಯಾವುದೇ ವಿಡಿಯೋಗಳು ಹಾಕಿದ್ರೂ ಅದು ಫಸ್ಟು ನಿಮಗೆ ಬರುತ್ತೆ. ಆದ್ದರಿಂದ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ, ಬೇಯ್ತಾ ಇದೆ. ಈಗ ಸ್ವಲ್ಪ ನಾವು ಲೈಟಾಗಿ ಸ್ವಲ್ಪ ತೆಂಗಿನಕಾಯಿನ ನಾನು ರುಬ್ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿದ್ದೀನಿ. ಇದು ಚಪಾತಿಗೆ, ರೈಸ್ ಜೊತೆ ಮತ್ತು ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಗ್ತಾಯಿದೆ. ನೋಡಿ, ಇವಾಗ ಎಲ್ಲನೂ ಒಂದು ಕಡೆಯಿಂದ ತಿರುಕೊಳ್ಳೋಣ. ನೋಡಿ, ಎಲ್ಲ ಗ್ರೇವಿ ಎಲ್ಲ ಚೆನ್ನಾಗಿ ಬಂದಿದೆ, ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ ತುಂಬ. ನೋಡಿ, ತುಂಬ ಚೆನ್ನಾಗಿ ಮರಳ್ತಾ ಇದೆ. ಇವಾಗ ಅದಕ್ಕೆ ನಾನು ಬೇಯಿಸಿ ತೊಳೆದು ಬೇಯಿಸಿದೆ ಸೈಡಲ್ಲಿ ಎಗ್ಗನ್ನ, ಆ ಎಗ್ಗನ್ನು ಕೂಡ ಸೇರಿಸಿದ್ದೀನಿ ಲಾಸ್ಟಲ್ಲಿ. ಸಪ್ರೇಟಾಗಿ ಎಗ್ಗನ್ನ ತೊಳೆದು ಬೇಯಿಸಿ ಅದನ್ನು ಇದರೊಳಗಡೆ ಸೇರಿಸಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಇರಲಿ ತಿನ್ನೋದಕ್ಕೆ ಸೈಡಲ್ಲಿ ಅಂತ. ರಸ ಸ್ವಲ್ಪ ಇದ್ರದ್ದು ಟೇಸ್ಟ್ ಹಿಡಿಬೇಕಲ್ಲ ಉಪ್ಪು ಖಾರದ್ದು, ಅದಕ್ಕೆ ಇದ್ರೊಳಗಡೆ ಹಾಕಿದ್ದೀನಿ ಬೇಯಿಸಿ. ನೋಡಿ, ಇವಾಗ ಒಳ್ಳೆ ಚೆನ್ನಾಗಿ ಹದವಾಗಿ ಬೆಂದಿದೆ. ನೋಡ್ತಾಯಿದ್ರೆ ಆಹಾ ಹಾಗೆ ತಿನ್ನಬೇಕು ಅನಿಸುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ನ ಸಪೋರ್ಟ್ ಮಾಡಿ friends. Thank you very much friends.